ಸ್ನೇಹಿತರೆ, ಆ್ಯಕ್ಚುಲಿ ಇವತ್ತು ಡೇ ಟೂ ಜಾತ್ರೆ. ನಾನು ನಿನ್ನೆನೇ ಹೇಳಿದ್ದೆ ನಿಮಗೆ. ಸೊ ನಾಳೆ ಬೆಳಿಗ್ಗೆ ಕೂಡ, ನಾಳೆ ಬೆಳಿಗ್ಗೆ ಅಲ್ಲ ಮಧ್ಯಾಹ್ನ ಕೂಡ ಜಾತ್ರೆ ಇದೆ ಅಂತ. ಸೊ ಆ ಜಾತ್ರೆಗೆ ನಾವು ಇವಾಗ ಹೋಗೋದಕ್ಕೆ ರೆಡಿ ಆಗ್ತಿದ್ವಿ. ಆಲ್ಮೋಸ್ಟ್ ಇವಾಗ ನಾಲ್ಕೂವರೆ ಸಂಜೆ. ಸೊ ಐದು ಗಂಟೆ ಮೇಲೆ ಸ್ಟಾರ್ಟ್ ಆಗುತ್ತಂತೆ ಅಲ್ಲಿ. ಅಲ್ಲಿ ಆನೆಗಳೆಲ್ಲ ಬಂದು ಒಂದು ಮೆರವಣಿಗೆ ಥರ ಇರುತ್ತೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಿನ್ನೆ ಅಭಿ ಸಿಕ್ಕಿರಲಿಲ್ಲ. ಸೊ ನಿನ್ನೆ ಅಭಿನ ತೋರಿಸ್ತೀನಿ ಅಂತ ಹೇಳಿದ್ದೆ. ಅವನು ಅವ್ರ ಜೊತೆ ಎಲ್ಲ ಸುತ್ತಾಡಿಕೊಂಡು ಎಸ್ಕೇಪ್ ಆಗಿಬಿಟ್ಟಿದ್ದ. ಸೊ ಇವಾಗ ನಮ್ಮ ಜೊತೆ ಇದ್ದಾನೆ. ಸೊ ನಾನು ಇವಾಗ ಎಲ್ಲ ಸೇರಿಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಹಾಗಾದ್ರೆ ಬನ್ನಿ, ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಅಲ್ಲಿ ಸಿಗ್ತೀನಿ, ಓಕೆನಾ? ಇಲ್ಲಿ ನೋಡಿ ಸ್ನೇಹಿತರೆ, ನಾವು ಆಲ್ರೆಡಿ ದೇವಸ್ಥಾನ ಹತ್ರ ಬಂದಿದ್ದೀವಿ. ಸೊ ನಾವು ಬರೋ ಸ್ವಲ್ಪ ಲೇಟ್ ಆಗಿದೆ. ಇದು ದೇವಸ್ಥಾನದ ಒಂದು ಎಂಟ್ರೆನ್ಸು. ಸೊ ನಿನ್ನೆ ರಾತ್ರಿ ಏನಿದೆ ನೀವು ಆ ಒಂದು ಕಾವಡಿ ಉತ್ಸವ ಏನಿತ್ತು ಅದರಲ್ಲಿ ನೋಡಿದ್ದೀರಾ. ಸೊ ರಾತ್ರಿ ಆಗಿರೋದ್ರಿಂದ ನಿಮಗೆ ಸರಿಯಾಗಿ ಕಾಣಕ್ಕೆ ಸಿಗಲಿಲ್ಲ. ಸ್ವಲ್ಪ ಬೇಗ ಬಂದಿದ್ದಿದ್ರೆ ಆನೆಗಳನ್ನೆಲ್ಲ ರೆಡಿ ಮಾಡೋದನ್ನು ನೋಡ್ಬೋದಾಗಿತ್ತು. ಸೊ ಬರೋದು ಸ್ವಲ್ಪ ಲೇಟ್ ಆಯಿತು. ಅಷ್ಟರಲ್ಲಿ ಸೊ ನೀವು ನೋಡ್ತಾ ಇರ್ಬೋದು, ಆನೆಗಳನ್ನೆಲ್ಲ ರೆಡಿ ಮಾಡಿ ದೇವಸ್ಥಾನದ ಒಂದು ಎಂಟ್ರೆನ್ಸಲ್ಲಿ ನಿಲ್ಲಿಸಿದ್ದಾರೆ. ಸೊ ಇಲ್ಲೇನು ನೋಡ್ತಿದ್ರಲ್ಲ ಸ್ನೇಹಿತರೆ, ಐದು ಆನೆಗಳು ನಿಂತಿದ್ದಾವೆ ಇಲ್ಲಿ. ಈ ಐದರಲ್ಲಿ ಮಧ್ಯ ನಿಂತಿರತಕ್ಕಂತಹ ಒಂದು ದೊಡ್ಡ ಆನೆ ಏನಿದೆ, ಇದು ನಮ್ಮ ಗುರುವಾಯೂರ್ ಇಂದ್ರಸೇನ್ ಅಂತ ಹೆಸರು ಅದರದ್ದು. ಬೇರೆ ಆನೆಗಳೆಲ್ಲ ಬೇರೆ ಬೇರೆ ಒಂದು ಜಾಗದಿಂದ ಬಂದಿರತಕ್ಕಂಥದ್ದು. ಅದರ ಹೆಸರುಗಳನ್ನೆಲ್ಲ ಆವಾಗಲೇ ಅನೌನ್ಸ್ ಮಾಡ್ತಾಯಿದ್ರು. ಸೊ ನಾನು ಅದನ್ನು ಸರಿಯಾಗಿ ಕೇಳಿಸ್ಕೊಂಡಿಲ್ಲ ಆ್ಯಂಡ್ ಮರ್ತೋಯ್ತು ಕೂಡ. ಕೇಳಿಸ್ಕೊಂಡೆ, ಹೆಸರುಗಳೆಲ್ಲ ಮರ್ತೋಗಿದೆ. ಆ್ಯಂಡ್ ಅದು ಮಾತ್ರ ಈ ಗುರು ಗುರುವಾಯೂರ್ ಇಂದ್ರಸೇನ್ ಮಧ್ಯ ನಿಂತಿರ್ತಕ್ಕಂಥ ಆನೆ, ಇದೊಂದು ಮಾತ್ರ ನೆನಪಿದೆ. ಇಲ್ಲಿ ನೋಡಿ ಸ್ನೇಹಿತರೆ, ವಾದ್ಯ ಮೇಳ ನಡೀತಾ ಇದೆ. ಆನೆ ಏನಿದೆ ಎಂಟ್ರೆನ್ಸಲ್ಲಿ ನಿಲ್ಲಿಸ್ಬಿಟ್ಟು ಆನೆ ಮುಂದೆ ಇವಾಗ ಇಲ್ಲಿ ವಾದ್ಯ ಮೇಳ ನಡೀತಾ ಇದೆ. ಸೊ ಇದಾದಮೇಲೆ ಸ್ವಲ್ಪ ಸಮಯದ ನಂತರ ನಮ್ಮ ಚೆಂಡೆಯವರು ಕೂಡ ಬರ್ತಾರೆ ಇಲ್ಲಿಗೆ. ಚೆಂಡೆಯವರು ಮತ್ತು ಇನ್ನೊಂದು ಟೀಮ್ ಬರುತ್ತೆ. ಬನ್ನಿ, ಹಾಗೆ ನಾವು ದೇವಸ್ಥಾನದ ಒಂದು ಒಳಗೆ ಹೋಗಿ ದೇವರ ಒಂದು ದರ್ಶನನ ಮಾಡ್ಕೊಂಬರೋಣ. ನಿನ್ನೆ ರಾತ್ರಿ ರಾತ್ರಿ ಆಗಿರೋದ್ರಿಂದ ಕತ್ಲೆಯಲ್ಲಿ ನಿಮಗೆ ದೇವಸ್ಥಾನನ ಸರಿಯಾಗಿ ತೋರ್ಸೋಕ್ಕಾಗಿಲ್ಲ. ಬನ್ನಿ, ಇವಾಗ ನಾನು ನಿಮಗೆ ದೇವಸ್ಥಾನ ತೋರಿಸ್ತೀನಿ, ನೋಡಿ ದೇವಸ್ಥಾನ ಹೇಗಿದೆ ಅಂತ. ಸೊ ಇದಕ್ಕೆ ಎರಡು ಹೆಸರಿದೆ ಸ್ನೇಹಿತರೆ. ಒಂದು ಎಡವೂರು ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ಅಂತಲೂ ಹೇಳ್ತಾರೆ. ಅದೇ ರೀತಿ ಎಡವೂರು ಶ್ರೀ ಶಂಕರನಾರಾಯಣ ದೇವಸ್ಥಾನ ಅಂತಲೂ ಕೂಡ ಹೆಸರಿದೆ ಇದಕ್ಕೆ. ಹಾಗೆ ಬನ್ನಿ, ಇಲ್ಲಿ ಇದು ದೇವಸ್ಥಾನದ ಒಂದು ಮುಂಭಾಗ. ಇಲ್ಲಿ ನೋಡಿ, ಯಾರೋ ಭತ್ತನ ಏನೋ ಹರಕೆ ಹೊತ್ಕೊಂಡು ಕೊಡ್ತಾ ಇದ್ದಾರೆ. ಸೊ ಅದೇ ರೀತಿ ಸ್ನೇಹಿತರೆ, ಎದುರುಗಡೆ ನೋಡ್ತಿದ್ದೀರಾ, ಈ ಕಡೆಯಿಂದ ನಾವು ಪಾರ್ಕಿಂಗ್ ಎಲ್ಲ ಮಾಡಿ ಅಲ್ಲಿಂದ ಹತ್ಕೊಂಡು ಬರ್ತಕ್ಕಂಥದ್ದು. ಸೊ ಡೌನ್ ಊರಲ್ಲಿ ಪಾರ್ಕಿಂಗ್ ಇದೆ. ಸೊ ಅಲ್ಲಿಂದ ಸೀದಾ ಬಂದರೆ ದೇವಸ್ಥಾನದೊಂದು ಮುಂಭಾಗಕ್ಕೆ ಬಂದು ನಿಲ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದೊಂದು ದೇವಸ್ಥಾನದ ಆವರಣ.
അണിനിരന്നിരിക്കുന്ന ഗജവീരന്മാർ.
ನಾವಿವಾಗ ದೇವರ ಒಂದು ದರ್ಶನನ ಮುಗಿಸ್ಕೊಂಡು ಬಂದ್ವಿ. ದೇವಸ್ಥಾನದ ಒಳಗಡೆ ಯಾವುದೇ ರೀತಿ ವಿಡಿಯೋ ಆಗಲಿ ಫೋಟೋ ಆಗಲಿ ತೆಗೆಯೋ ಹಾಗಿಲ್ಲ, ಆದ್ದರಿಂದ ಒಳಗಡೆ ಎಲ್ಲ ವಿಡಿಯೋ ಮಾಡಿ ತೋರ್ಸೋಕ್ಕಾಗಿಲ್ಲ ಸ್ನೇಹಿತರೆ, ಕ್ಷಮಿಸಿ. ನಾವಿವಾಗ ದರ್ಶನ ಮುಗಿಸ್ಕೊಂಡು ಆಚೆ ಬಂದಿದ್ದೀವಿ. ಸೊ ಇಲ್ಲೇ ನೋಡ್ತಿದ್ದೀರಾ ಈ ಒಂದು ಆನೆಯನ್ನು ನಿಲ್ಲಿಸ್ಬಿಟ್ಟು ಇಲ್ಲಿ ವಾದ್ಯ ಮೇಳ ಮತ್ತು ಇನ್ನೇನು ತಮ್ಮ ಇವರು ಬರ್ತಾರೆ ಚಂಡೆ ಮೇಳದವರು, ಅವರು ಕೂಡ ಬಂದು ಇಲ್ಲಿ ಇನ್ನೇನು ಕೆಲವೊಂದು ಗಂಟೆಗಳ ಕಾಲ ಈ ಒಂದು ಕಾರ್ಯಕ್ರಮ ಹಾಗೇ ಹೋಗುತ್ತೆ. ಒಂದು ಎರಡರಿಂದ ಮೂರು ಅವರ್, ಮೂರು ಗಂಟೆಗಳ ಕಾಲ ಈ ಒಂದು ಆನೆಗಳನ್ನ ನಿಲ್ಲಿಸ್ಬಿಟ್ಟು ವಾದ್ಯ ಇದು ನಡೆಯುತ್ತೆ, ಚಂಡೆ ಮೇಳ ನಡೆಯುತ್ತೆ. ಅದಾದಮೇಲೆ ಈ ಆನೆಗಳನ್ನೆಲ್ಲ ಈ ಒಂದು ದೇವಸ್ಥಾನ ನೋಡಿದ್ರಿ ಇವಾಗ, ಆ ದೇವಸ್ಥಾನದ ಸುತ್ತ ಒಂದು ರೌಂಡು ಕರ್ಕೊಂಡೋಗಿ ಒಂದು ರೌಂಡ್ ಅಥವಾ ಮೂರು ರೌಂಡ್ ಓಡಿಸ್ತಾರೆ. ಅದಾದಮೇಲೆ ಅಲ್ಲಿಗೆ ಈ ಒಂದು ಕಾರ್ಯಕ್ರಮ ಮುಗಿಯುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ಇದೇ ರೀತಿ ಸ್ನೇಹಿತರೆ, ಇಲ್ಲಿ ನಿಲ್ಲಿಸ್ಬಿಟ್ಟು ಕಾರ್ಯಕ್ರಮ ಹಿಂಗೆ ಹೋಗುತ್ತೆ. ಇಲ್ಲಿ ನೋಡಿ ಜನ ಎಲ್ಲ ಆ ಕಡೆ ಸೈಡಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ಲೈನ್ ಆಗಿ ಈ ಒಂದು ಕಾರ್ಯಕ್ರಮನ ನೋಡ್ತಾ ಇದ್ದಾರೆ. ಇನ್ನು ಈ ಕಾರ್ಯಕ್ರಮ ಇದೇ ರೀತಿ ಸಾಗುತ್ತೆ ಕೆಲವು ಗಂಟೆಗಳ ಕಾಲ. ಆ್ಯಕ್ಚುಲಿ ಬರುವಾಗ ಇಷ್ಟೊಂದು ಜನ ಇರಲಿಲ್ಲ ಸ್ನೇಹಿತರೆ, ಇತ್ತೀಚೆಗೆ ಈಗ ಬರ್ತಾ ಬರ್ತಾ ಜನ ಸೇರ್ತಾ ಇದ್ದಾರೆ. ಅಕ್ಕಪಕ್ಕದ ಊರಿಂದ ಜನಗಳೆಲ್ಲ ಬಂದು ಈ ಒಂದು ಜಾತ್ರೆನ, ಉತ್ಸವ, ಹಬ್ಬನ ನೋಡಕ್ಕೆ ಬರ್ತಿದ್ದಾರೆ. ಸೊ ನಾನು ಆವಾಗಲೇ ಹೇಳಿದೆ ಚೆಂಡೆ ಮೇಳದವರು ಕೂಡ ಬರ್ತಾರೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ಆಲ್ರೆಡಿ ಬಂದಿದ್ದಾರೆ. ಇವರು ಬಂದು ಇವರ ಒಂದು ಚಂಡೆ ವಾದ್ಯನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಮುಂದ್ಗಡೆ ನೋಡ್ಬೋದು ಪಿ ಪಿ ಊದ್ತಾ ಇದ್ದಾರೆ. ಅದ್ರ ಹಿಂದೆ ಏನದು ಅದಕ್ಕೆ ಏನೋ ಒಂಥರ ಹೆಸರು ಗೊತ್ತಿಲ್ಲ ಸ್ನೇಹಿತರೆ, ಅದು ಇಲ್ಲಿನ ಜನ ಏನು ಹೇಳ್ತಾರೋ, ನಮ್ಗೆ ಏನೋ ಕೊಂಬು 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 ಪಿಪಿನ ಏನೋ ಅಂತಾರೆ ಅದಕ್ಕೆ. ಸೊ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಸೊ ಇವಾಗ ನೋಡಿ, ಆವಾಗಲೇ ಎಷ್ಟು ಜನ ಇದ್ದರು, ಇವಾಗ ನೋಡಿ ಈಗ ಎಷ್ಟು ಜನ ಇದ್ದಾರೆ ಅಂತ. ಜನ ಜಾಸ್ತಿ ಆದರು ಇವಾಗ. ಇನ್ಮೇಲೆ ಇನ್ನೊಂದು ಆರು ಆ್ಯಕ್ಚುಲಿ ಈ ಒಂದು ಹಬ್ಬ ಏನಿದೆ, ಈ ಒಂದು ಜಾತ್ರೆ ಏನಿದೆ, ಇದು ಇವತ್ತಿನ ಎರಡನೇ ದಿನ. ಎರಡನೇ ದಿನ ಸ್ಟಾರ್ಟ್ ಆಗಿರತಕ್ಕಂಥದ್ದು ಮಧ್ಯಾಹ್ನದ ಮೇಲೆ. ಮಧ್ಯಾಹ್ನದ ಮೇಲೆ ಅಂದರೆ ಒಂದು ನಾಲ್ಕು ಗಂಟೆ ಹಾಗೆ ಸ್ಟಾರ್ಟ್ ಆಗಿದೆ. ಇದೊಂದು ಎಂಟು ಗಂಟೆವರೆಗೂ ಹೀಗೆ, ಸಂಜೆ ರಾತ್ರಿ ಎಂಟು ಗಂಟೆವರೆಗೂ ಹೀಗೆ ಈ ಒಂದು ಜಾತ್ರೆ ನಡೆಯುತ್ತೆ ಇಲ್ಲಿ. ಇವಾಗ ಆಲ್ರೆಡಿ ಟೈಮು ಐದು ಮುಕ್ಕಾಲು ಆರು ಗಂಟೆ ಹತ್ತತ್ರ ಆಗಿದೆ. ಸೊ ಇನ್ನೊಂದು ವಿಶೇಷತೆ ಏನಂತ ಅಂದ್ರೆ ಸ್ನೇಹಿತರೆ, ಇಲ್ಲಿ ಆನೆಗಳನ್ನೇ ನಿಲ್ಸ್ಕೊಂಡು ಮೇಲೆ ಆ ನೆತ್ತಿ ಪಟ್ಟ ಅಂತ ಏನಂತಾರೆ ಅದನ್ನು ಇಟ್ಬಿಟ್ಟು ಅದ್ರ ಮೇಲೆ ಇದಿಟ್ಕೊಂಡು ಒಂದೊಂದು ಶೀಲ್ಡ್ ಥರ ಇಟ್ಟಿದ್ದಾರಲ್ಲ, ಸೊ ಅದು ಬರೀ ಅವ್ರು ಇದನ್ನ ಮಾತ್ರ ಇಟ್ಕೊಂಡು ಇದು ಮಾಡ್ತಾರೆ ಅಂತಲ್ಲ, ಇದ್ರಲ್ಲಿ ಏನಾಗುತ್ತೆ ಅಂದರೆ ಅದ್ರ ಮೇಲ್ಗಡೆ ಒಂದು ಕೊಡೆ ಛತ್ರಿ ಥರ ಇಟ್ಟಿದ್ದಾರೆ, ಕಲರ್ ಕಲರ್ ಬಟ್ಟೆದು ಛತ್ರಿ ಇಟ್ಟಿದ್ದಾರೆ. ಅದನ್ನು ಕೂಡ ಅವರು ಚೇಂಜ್ ಮಾಡ್ತಾ ಇರ್ತಾರೆ. ಸೊ ಒಂದೊಂದು ಏನದು ಅರ್ಧ ಗಂಟೆಗೆ ಒಂದೊಂದು ಸರಿ ಆ ಒಂದು ಛತ್ರಿ ಏನಿದೆ ಅದನ್ನು ಇದರಿಂದ ಆ ಕಡೆ, ಅದರಿಂದ ಈ ಕಡೆ ಬೇರೆ ಕಲರು ಚೇಂಜ್ ಮಾಡಿ ಚೇಂಜ್ ಮಾಡಿ ಚೇಂಜ್ ಮಾಡಿ ಚೇಂಜ್ ಮಾಡಿ ಇಡ್ತಾ ಇರ್ತಾರೆ. ಹಾಗೆ ಸ್ನೇಹಿತರೆ, ನಮ್ಮ ಕಡೆ ಏನು ಜಾತ್ರೆ ಅಂತ ಹೇಳ್ತೀವಿ, ಅದೇ ರೀತಿ ಇಲ್ಲಿನ ಜನ ಈ ಒಂದು ಏನು ಹಬ್ಬ ನಡೀತಾ ಇದೆ, ಜಾತ್ರೆ ನಡೀತಾ ಇದೆ ಇದಕ್ಕೆ. ಸೊ ನಾನು ನೆನ್ನೆ ಹೇಳಿರೋ ಪ್ರಕಾರ ರಾತ್ರಿ ನಡೆದಿರತಕ್ಕಂಥದ್ದು ಕಾವಡಿ. ಸೊ ಇವಾಗ ಏನು ನೋಡ್ತಿದ್ದೀರಾ, ಇದಕ್ಕೆ ಅವರು ಪಗಲ್ ಪೂರಂ ಅಂತ ಕರೀತಾರೆ. ಸೊ ಬೆಳಿಗ್ಗೆ ಆಗಿರೋದ್ರಿಂದ ಪೂರಂ ಅಂದರೆ ಏನು ಹಬ್ಬ, ಜಾತ್ರೆ ಆ ಥರನೇ ಬರುತ್ತೆ. ಜಾತ್ರೆಗೆ ಅಂತ ಬಂದ್ಬಿಟ್ಟು ಒಂದೇ ಕಡೆ ನಿಂತ್ಕೊಂಡ್ರೆ ಸರಿ ಹೋಗಲ್ಲ, ಅದಕ್ಕೆ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇಲ್ಲಿ ಬಂದು ನಿಂತಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಮಕ್ಳು ಮಕ್ಕಳು ಬೇರೆ ಇದ್ದಾರೆ ಜೊತೆಗೆ, ಚಿಕ್ಕ ಚಿಕ್ಕ ಮಕ್ಳು ಇರೋದ್ರಿಂದ ಜಾಸ್ತಿ ಓಡಾಡೋಕ್ಕಾಗಲ್ಲ. ಅವ್ರನ್ನೊಂದು ಕಡೆ ನಿಲ್ಲಿಸ್ಕೊಂಡು ಇಲ್ಲಿ ನೋಡಿ, ನನ್ನ ಮಗಳಿಗಂತೂ ಈ ಥರ ಎಲ್ಲ ಕರ್ಕೊಂಬಂದ್ಬಿಟ್ಟು ಬಿಟ್ಬಿಟ್ರೆ ಫುಲ್ಲು ಖುಷಿ. ಎತ್ಕೊಳಕ್ಕಂತೂ ಅವಳಿಗೆ ಎತ್ಕೊಂಡು ನಡೆಯೋದಂದ್ರೆ ಇಷ್ಟನೇ ಇಲ್ಲ. ಈ ಥರ ಜಾಗಕ್ಕೆಲ್ಲ ಬಂದರೆ ಅವಳನ್ನ ಬಿಟ್ಬಿಡ್ಬೇಕು. ಅಲ್ಲಿ ನೋಡಿ, ಆಟ ಸಾಮಾನು ಆಟ ಆಡ್ಲಿಂದ ತೆಗೆದು ಕೊಟ್ರೆ ನೆಲದಲ್ಲಿ ಹಾಕೊಂಡು ಉಜ್ಜಾಡ್ತವ್ರೆ ನೋಡಿ. ಅವ್ರಿಗೊಂದು ಖುಷಿನೇ ಖುಷಿ. ಅವರು ಒಬ್ಬರು ನೋಡಿದ್ರೆ ಆ ಕಡೆಯಿಂದ ಫೋಟೋ ತೆಗಿತಾವ್ರೆ, ಇನ್ನೊಬ್ರು ನೋಡಿದ್ರೆ ಈ ಕಡೆಯಿಂದ ವಿಡಿಯೋ ತೆಗಿತಾರೆ. ಯಾವ ಕಡೆ ನೋಡೋದು ಅಂತಲೇ ಕನ್ಫ್ಯೂಸ್ ಆಗ್ಬಿಟ್ಟು ಮಕ್ಕಳು ಜಾತ್ರೆ ನೋಡೋದು ಬಿಟ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಮಣ್ಣಲ್ಲಿ ಆಟ ಆಡ್ಕೊಂಡು ಹೋಗ್ತಾರೆ. ಏನು ಹೇಳ್ತೀರಾ ಇವಕ್ಕೆ? ಹಾಗೆ ಸ್ನೇಹಿತರೆ, ಈ ಒಂದು ಜಾತ್ರೆ ವರ್ಷಕ್ಕೊಮ್ಮೆ ನಡೆಯತಕ್ಕಂಥದ್ದು. ಸೊ ಪ್ರತಿ ವರ್ಷ ಈ ಒಂದು ಫೆಬ್ರವರಿ ಟೈಮಲ್ಲಿ, ಫೆಬ್ರವರಿ ಮಂತಲ್ಲಿ ನಡೆಯತಕ್ಕಂಥ ಈ ಒಂದು ಜಾತ್ರೆ. ಸೊ ಇದಕ್ಕೆ ಕಾವಡಿ ಅಂತಲೂ ಕರೀತಾರೆ, ಅದೇ ರೀತಿ ತೈಪೂಯಂ ಮಹೋತ್ಸವ ಅಂತಲೂ ಕೂಡ ಇಲ್ಲಿನ ಜನ ಇದಕ್ಕೆ ಹೆಸರಿಟ್ಟಿದ್ದಾರೆ. ಸೊ ಅದೇ ರೀತಿ ಇಲ್ಲಿ ಜನ ಬಂದು ಅದೇ ರೀತಿ ಸೇರ್ತಾರೆ, ಎಲ್ಲ ಸುತ್ತಮುತ್ತಿನ ಎಲ್ಲ ಏರಿಯಾಗಳಿಂದಲೂ ಜನ ಬರ್ತಾರೆ ಇಲ್ಲಿಗೆ. ಹಾಗೆ ಸ್ನೇಹಿತರೆ, ಈ ಒಂದು ದೇವಸ್ಥಾನದಲ್ಲಿ ಪ್ರತಿ ಮಂಗಳವಾರ ಈ ಒಂದು ಜಾತ್ರೆ ಅಲ್ಲದೇನೆ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ ದೀಪಾರಾಧನೆ ಇರುತ್ತೆ. ಸೊ ಅಕ್ಕಪಕ್ಕದ ಜನರಾಗಿರ್ಬೋದು ಅಥವಾ ಬೇರೆ ಕಡೆಯಿಂದ ಬಂದಿರತಕ್ಕಂತಹ ಭಕ್ತಾದಿಗಳಾಗಿರ್ಬೋದು, ಇಲ್ಲಿ ದೇವರಿಗೆ ದೀಪ ಅಂತ ಹಚ್ಚಿ ಆ ದೀಪನ ಕೈಯಲ್ಲಿ ಇಟ್ಕೊಂಡು ದೇವಸ್ಥಾನದ ಒಂದು ಮೂರು ಪ್ರದಕ್ಷಿಣೆ ಹಾಕಿ ಮತ್ತೆ ದೇವಸ್ಥಾನದಲ್ಲಿ ಆ ದೀಪನ ಇಟ್ಟು ಪ್ರಾರ್ಥಿಸ್ತಾರೆ. ಜಾತ್ರೆ ಪಾಡಿಗೆ ಜಾತ್ರೆ ನಡೀತಾನೆ ಇದೆ. ನಾವಿವಾಗ ಬಂದಿರತಕ್ಕಂಥದ್ದು ಶಾಪಿಂಗ್ ಮಾಲ್. ಶಾಪಿಂಗ್ ಮಾಲ್ ಅಂದರೆ ಅರ್ಥ ಆಗಿರ್ಬೇಕಲ್ಲ ನಿಮಗೆ, ಇದು ದೇವಸ್ಥಾನದ ಜಾತ್ರೆಯ ಶಾಪಿಂಗ್ ಮಾಲ್ ಇದು. ಸೊ ಅಲ್ಲಿಗೆ ಇವಾಗ ಬಂದಿದ್ದೀವಿ. ಫಸ್ಟು ನಮ್ಮ ಪ್ಲ್ಯಾನ್ ಏನು ಅಂದರೆ ಏನಾದರೂ ಚಿಕ್ಕದಾಗಿ ಚಾಟ್ಸ್ ತಿನ್ಕೊಳ್ಳೋಣ ಅಂತ.
ಸ್ನೇಹಿತರೆ, ಒಂದು ಲೈಟಾಗಿ ಏನಾದ್ರು ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಸಿಗುವಂಥ ಒಂದು ಗೋಬಿ ಮಂಚೂರಿ ಹೆಂಗಿರುತ್ತೆ ತೋರಿಸ್ತಾ ಇದ್ದೀನಿ.
ಫುಲ್ ಬಿಸ್ನೆಸ್ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಗೋಬಿ ಮಂಚೂರಿ. ಬೆಂಗಳೂರು ಥರ ಸಿಗಲ್ಲ, ಬರೀ ಡ್ರೈ ಗೋಬಿ ಅಷ್ಟೇ. ಇದಕ್ಕೆ ಗೋಬಿ ಅಂತ ಹೇಳೋದು ಇಲ್ಲಿ.
ಸ್ನ್ಯಾಕ್ಸ್ ತಿನ್ಕೊಂಡು ಇವಾಗ ಮಗುಗೆ ಪರ್ಚೇಸಿಂಗ್, ಆಟ ಸಾಮಾನು ಪರ್ಚೇಸಿಂಗ್. ಈಗ ಅಮ್ಮ ಮಗುನ ಎತ್ಕೊಂಡು ಆಟ ಸಾಮಾನು ತಗೊಳಕ್ ಹೋಗ್ತಿದ್ದಾಳೆ. ಅದೇನೇನು ತಗೋತಾಳ ನೋಡ್ಬೇಕು ಇವಾಗ. ಈ ಥರ ಎಲ್ಲ ಕಲರ್ ಕಲರ್ ಆಟ ಸಾಮಾನುಗಳು ನೋಡಿದ್ರೆ ಪಕ್ಕ ಮಕ್ಳಿಗಂತೂ ಅಟ್ರಾಕ್ಷನ್ ಆಗೇ ಆಗುತ್ತೆ. ಅವರು ಅದು ಇದು ತಗೊಡು ಅಂತ ಗಲಾಟೆ ಮಾಡ್ತಾಳೆ. ನನ್ನ ಮಗಳು ಆ ಥರ ಏನಲ್ಲ ಬಿಡಿ, ಅಳ ಅಷ್ಟೊಂದು ಇದಾಗಿಲ್ಲ ಅವಳಿನ್ನು. ಅವಳು ಕೇಳಾಗಿದ್ರೆ ಅವಳು ಬರೀ ಆಟ ಸಾಮಾನೆಲ್ಲ ಸ್ವಲ್ಪ ಕಮ್ಮಿ ಕೇಳೋದು. ಅವಳು ಕೇಳೋದು ಬರೀ ಚಪ್ಪಲಿ, ಆಮೇಲೆ ಈ ತೊಪ್ಪಿ, ಕನ್ನಡಕ, ಸೊ ಇಂಥ ಐಟಮ್ಗಳೇ ಅವಳು ಜಾಸ್ತಿ ಕೇಳೋದು. ಸೊ ಇವಳು ಇವಾಗ ಹೋಗ್ತಿದ್ದಾಳೆ ಮಗುನ ಕರ್ಕೊಂಡು, ಅದು ಏನೇನು ತಗೊಬರ್ತಾಳೋ ಗೊತ್ತಿಲ್ಲ. ಬಳೆ ಅಂಗಡಿ ಇದೆ ಇಲ್ಲಿ, ಕ್ಲಿಪ್ಪು ಅದು ಇದು ಇಂಥ ಇಂಥವೇ ತಗೊಳ್ಳೋದು ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ. ಬೇಕಾದ್ರೆ ನೋಡಿ, ನಾನು ಬರ್ಕೊಡ್ತೀನಿ ನಿಮಗೆ. ಪಾರು ಹೋಯ್. ಅಲ್ಲಿ ನೋಡಿದ್ರೆ ಮಗಳ ಪರ್ಚೇಸಿಂಗ್ ನಡೀತಿದೆ, ಇಲ್ಲಿ ನೋಡಿದ್ರೆ ಅಪ್ಪ ಮಗನ ಪರ್ಚೇಸಿಂಗ್ ನಡೀತಾ ಇದೆ. ಇವ್ರು ಏನು ತಗೋತಾರೋ ಗೊತ್ತಿಲ್ಲ, ಸುಮ್ಮನೆ ನೋಡ್ಕೊಂಡು ನಿಂತಿದ್ದಾರೆ. ನಾನು ಆವಾಗಲೇ ಹೇಳಿಲ್ವಾ, ಇವಳು ಬಂದು ಕೈ ಹಾಕೋದೆಲ್ಲ ಬರೀ ಇಂಥವಕ್ಕೆ ಕ್ಲಿಪ್ಪು, ಆಮೇಲೆ ಬ್ಯಾಂಡು, ಬರೀ ಇಂಥವೇ. ನಾನು ಹೇಳಿದ್ನಲ್ಲ ನೋಡಿ, ಅವಳ ಕೈಯಲ್ಲಿ ಬರೀ ಕ್ಲಿಪ್ಗಳೇ ಇದ್ದಾವೆ ನೋಡಿ. ಮತ್ತೆ ಅವಳು ಅದನ್ನು ತೋರಿಸಿರೋದು ಕ್ಲಿಪ್ಪೆ. ಅಯ್ಯೋ ದೇವ್ರೆ. ಇವಾಗ ಆಲ್ರೆಡಿ ಟೈಮು ಸಂಜೆ ಏಳು ಗಂಟೆ ಆಗಿದೆ. ಇಷ್ಟೊತ್ತಾದ್ರೂ ಚೆಂಡೆ ಮೇಳ ನಡೀತಾನೇ ಇದೆ. ಆನೆಗಳು ಕೂಡ ಗಜಗಾಂಭೀರ್ಯದಿಂದ ಸೈಲೆಂಟಾಗಿ ನಿಂತು ವಾದ್ಯ ಕೇಳಿಸ್ಕೊತಾ ಇದೆ. ಸ್ನೇಹಿತರೆ, ಈಗ ಆಲ್ಮೋಸ್ಟ್ ಟೈಮು ಎಂಟು ಗಂಟೆ ಹತ್ತತ್ರ ಆಗ್ತಾ ಇದೆ. ಇನ್ನೂ ಕೂಡ ಈ ಒಂದು ಜಾತ್ರೆ ಮುಗ್ದಿಲ್ಲ. ಸೊ ನಾವಿವಾಗ ಏನು ಮಾಡ್ತೀವಿ ಅಂದರೆ ನಿಧಾನವಾಗಿ ನಮ್ಮ ಪ್ರಯಾಣವನ್ನು ಮನೆ ಕಡೆಗೆ ಬೆಳೆಸ್ತಾ ಇದ್ದೀವಿ. ಯಾಕೆಂದರೆ ಆಲ್ಮೋಸ್ಟ್ ಟೈಮ್ ಆಗಿದೆ. ಮಗಳು ಕೂಡ ಇಲ್ಲಿ ಏನು ಈ ಒಂದು ಸೌಂಡ್ ಆಗಿರ್ಬೋದು, ಒಂದು ಧೂಳು, ಒಂದು ಡಸ್ಟು, ಇದಕ್ಕೋಸ್ಕರ ಅವಳಿಗೊಂಥರ ಇರಿಟೇಟ್ ಆಗಿ ಅವಳು ಕೂಡ ಅಳಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಸೊ ಆದ್ದರಿಂದ ನಾವು ಇವಾಗ ನಮ್ಮ ಮನೆ ಕಡೆಗೆ ನಮ್ಮ ಪ್ರಯಾಣವನ್ನು ಬೆಳೆಸ್ತಾ ಇದ್ದೀವಿ. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಇನ್ನೂ ಕೂಡ ಆನೆಗಳು ಅದೇ ರೀತಿ ಗಜ ಗಾಂಭೀರ್ಯದಿಂದ ನಿಂತಿದ್ದಾವೆ. ಸೊ ನಾನು ಹೊರಗಡೆ ಕಾಂಪೌಂಡಿಂದ ಆಚೆ ಬಂದು ಈ ಒಂದು ವಿಡಿಯೋ ಮಾಡ್ತಾ ಇರೋದು.
ಸೊ ನೋಡೋದ್ರಲ್ಲ ಸ್ನೇಹಿತರೆ, ಜಾತ್ರೆ ಮಹೋತ್ಸವ ಎಲ್ಲ ಹೇಗಿತ್ತು. ಜಾತ್ರೆ ಗೀತ್ರೆ ಎಲ್ಲ ಮುಗಿಸ್ಕೊಂಡು ಇನ್ನೇನು ಮನೆ ಹತ್ರ ನಾವು ಬಂದಿದ್ದೀವಿ. ಆ, ಅಷ್ಟು ಮುಗೀತು. ಎರಡು ದಿನ ಜಾತ್ರೆ ಇತ್ತು, ಎರಡು ದಿನದ ಜಾತ್ರೆ ಮುಗಿದಿದೆ. ಇನ್ನು ಅಂಥ ಕಾರ್ಯಕ್ರಮಗಳು ಏನೂ ಇಲ್ಲ, ಆ, ಇಲ್ಲಿಗೆ ಮುಗಿದಿದೆ. ಈ ಒಂದು ಮೇಯ್ನ್ ಜಾತ್ರೆಗೋಸ್ಕರನೇ, ಈ ಒಂದು ಹಬ್ಬಕ್ಕೋಸ್ಕರನೇ ನಾವು ಬಂದಿದ್ದು ಇಲ್ಲಿಗೆ. ಸೊ ಅದನ್ನು ನೋಡಿ ಕಣ್ ತುಂಬ್ಕೊಂಡ್ವಿ. ಅದೇ ರೀತಿ ನಿಮಗೂ ಒಂದು ಜಾತ್ರೆ ವಿಶೇಷತೆನ ತೋರಿಸ್ಬೇಕು ಅನ್ನಿಸ್ತು, ತೋರಿಸಿದ್ದೀನಿ. ಹಾಗಾದರೆ ಸ್ನೇಹಿತರೆ, ನಾನು ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಅಲ್ಲಿ ತನಕ ಟೇಕ್ ಕೇರ್, ಬಾಯ್.